ಇವತ್ತು ಕರ್ನಾಟಕ ಸಂಘಟನೆಗಳ ಒಕ್ಕೂಟ ತುರ್ತಾಗಿ ಈ ಒಂದು ಪತ್ರಿಕಾಗೋಷ್ಠಿಯನ್ನ ಕರೆದು, ಏನಿವತ್ತು ಸೋನು ನಿಗಮ್ ಎಂಬತಕ್ಕಂತಹ ಒಬ್ಬ ಉತ್ತರ ಭಾರತದಿಂದ ಬಂದು ಕರ್ನಾಟಕದಲ್ಲಿ ಕನ್ನಡದ ಮಣ್ಣಲ್ಲಿ ಕನ್ನಡದ ಗೀತೆಗಳನ್ನು, ನೂರಾರು ಗೀತೆಗಳನ್ನು ಹಾಡುವ ಮೂಲಕ ಹೆಸರನ್ನ ಮಾಡಿ, ಹಣವನ್ನ ಮಾಡಿ, ಇವತ್ತು ತನ್ನ ಆ, ಏನು ಹಾಡಿನ ಹಾಡುಗಾರಿಕೆಯ ಜೀವಂತಿಕೆಯನ್ನು ಉಳಿಸ್ಕೊಂಡಂತ ಸೋನು ನಿಗಮ್ ಇವತ್ತು ಕನ್ನಡ ಕನ್ನಡ ಅಂತ ಹೇಳಿ ವ್ಯಂಗ್ಯವಾಗಿ ಕನ್ನಡದ ಹಾಡಿನ ಬೇಡಿಕೆ ಇಟ್ಟಂತವರ ಅನ್ನೇ ಅಣಕಿಸುವಂತ ರೀತಿಯಲ್ಲಿ ಅದನ್ನ ಏನು ಪೆಹಗಾವ್ ಆ, ಭಯೋತ್ಪಾದನೆಗೆ ಹೋಲಿಸುವಂತ ಒಂದು ಕೃತ್ಯವನ್ನ ಮಾಡಿರ್ತಕ್ಕಂಥದ್ದನ್ನ ನಾವೆಲ್ಲ ಸಮಗ್ರ ಕನ್ನಡಿಗರು ಖಂಡಿಸ್ತಾ ಇದ್ದೀವಿ. ಜೊತೆಗೆ ಈತನನ್ನ ಮುಂದೆ ಯಾವ ಒಂದು ಗೀತೆಗೂ ಕೂಡ ಕನ್ನಡ ಕನ್ನಡ ಚಲನಚಿತ್ರ ರಂಗ ಬಳಸ್ಕೋಬಾರ್ದು ಅಂತೇಳಿ ಈ ಕೂಡಲೇ ನಾವು ಆಗ್ರಹಿಸ್ತಾ ಇದ್ದೀವಿ. ಈತ ಇಂತಹ ಕನ್ನಡ ದ್ರೋಹಿಗಳು ಈ ನೆಲದ ಅನ್ನ ತಿಂದು, ಈ ನೆಲದಲ್ಲಿ ಜೀವನ ಮಾಡಿ, ಈ ನೆಲದ ಒಂದು ಅವರ ಬದುಕನ್ನ ಕಟ್ಕೊಂಡಂಥವ್ರು, ಇಂಥವರ ಬರೀ ವಲಸೆಕೋರನ್ನ ಕನ್ನಡ ಚಲನಚಿತ್ರ ರಂಗ ಮುಂದೆ ಪೋಷಣೆ ಮಾಡಬಾರ್ದು ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಆ, ಕನ್ನಡದಲ್ಲಿ ಅನೇಕ ಜನ ನಮ್ಮ ಪ್ರತಿಭೆಗಳು ಇವತ್ತು ಸಾಕಷ್ಟು ಹಾಡುಗಾರರಿದ್ದಾರೆ. ಸೋನು ನಿಗಮನನ್ನ ನೀರ್ಸು ಮೀರಿಸುವಂತಹ ಆ, ಪ್ರತಿಭೆಗಳು ಇವತ್ತು ಕರ್ನಾಟಕದಲ್ಲೇ ಇದ್ದಾವೆ. ಅಂಥವ್ರನ್ನ ಬೆಳೆಸ್ತಾ ನಮ್ಮ ದೇಶಿ ಪ್ರತಿಭೆಗಳಿಗೆ ಅವಕಾಶ ಕೊಡಿ. ಯಾಕೆಂತಂದ್ರೆ ಸೊ ಒಬ್ಬ ಸೋನು ನಿಗಮ್ಗೆ ಒಂದೊಂದು ಹಾಡಿಗೆ ಎಷ್ಟೆಷ್ಟು ಹಣ ಕೊಟ್ಟಿದ್ದಾರೆ, ಅತಿ ಹೆಚ್ಚು ಹಣ ಕೊಟ್ಟಿದ್ದಾರೆ. ಅಂಥವನು ಕೃತಜ್ಞತೆಯನ್ನ ಇಟ್ಕೋಬೇಕಾಗಿತ್ತು ಕನ್ನಡದ ಬಗೆಗಾಗ್ಲಿ, ಕನ್ನಡಿಗರ ಬಗೆಗಾಗ್ಲಿ, ಕರ್ನಾಟಕದ ಬಗೆಗಾಗ್ಲಿ. ಇಂಥವ್ರಿಗೆ ಹೇಗಾಗಿದೆ ಉತ್ತರ ಭಾರತೀಯರು ಅಂತ ಅಂದ್ರೆ, ಒಂದ್ ರೀತಿ ಇಲ್ಲೇ ತಿಂದು, ಇಲ್ಲೇ ಬೆಳೆದು, ಇಲ್ಲೇ ಉಂಡ್ ತಟ್ಟೆಗೆ ಉಂಡು ತಟ್ಟೆಗೆ ಉಗುಳುವಂತ ಇಂತಹ ದ್ರೋಹಿಗಳನ್ನ ನಾವೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಮುಂದೆ ಅವಕಾಶ ಕೊಡಬಾರ್ದು. ಇಂಥವ್ರನ್ನ ಛೀಮಾರಿ ಹಾಕ್ಬೇಕು. ಈ ಯಾವುದೇ ಕಾರಣಕ್ಕೂ ಕನ್ನಡ ಚಲನಚಿತ್ರರಂಗ ಮುಂದೆ ಒಂದೇ ಒಂದು ಹಾಡಿಗೂ ಕೂಡ ಅವಕಾಶ ಕೊಟ್ರೆ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಧಿಕ್ಕಾರವನ್ನ ಕೂಗ್ತದೆ, ಪ್ರತಿಭಟನೆಯನ್ನ ಮಾಡ್ತದೆ ಅಂತ ಹೇಳ್ತಾ, ಇವತ್ತು ಸೋನು ನಿಗಮ್ ನನ್ನ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಕರೆಸಬೇಡಿ ಅಂತೇಳಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಒತ್ತಾಯಿಸ್ತದೆ.